ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಅಶ್ವವೇಗ ನ್ಯೂಸ್. ನಾನು ಮಹೇಶ್ ದಂಡು. ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್. ಪಾಕಿಸ್ತಾನದ ಜೊತೆ ಯುದ್ಧ ಬೇಡ, ಭಯೋತ್ಪಾದಕರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಿ, ನಾವು ಯಾವತ್ತೂ ಶಾಂತಿ ಪರ ಎಂದ ಸಿಎಂ. ಪಹಲ್ಗಾಮ್ನಲ್ಲಿ ಜಾತಿ ಧರ್ಮ ಕೇಳಿ ಬಲಿ ಹಾಕಿದ್ರು, ವಿದ್ಯಾರ್ಥಿಗಳು ಆ ಬಗ್ಗೆ ಮಾತನಾಡಬಾರದು, ಬೆಂಗಳೂರಿನಲ್ಲಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಹೇಳಿಕೆ. ಭಯೋತ್ಪಾದಕರ ದಾಳಿ ಖಂಡಿಸಿ ಬೃಹತ್ ಪ್ರತಿಭಟನೆ, ಕಾಠ್ಮಂಡುವಿನ ಪಾಕ್ನ ರಾಯಭಾರ ಕಚೇರಿ ಎದುರು ಪ್ರೊಟೆಸ್ಟ್. ಇತ್ತ ಚಿಕ್ಕೋಡಿಯಲ್ಲೂ ಬಿಜೆಪಿ ಆರ್ಎಸ್ಎಸ್ ಕ್ಯಾಂಡಲ್ ಮಾರ್ಚ್. ಭದ್ರತೆ ಬಗ್ಗೆ ಕಾಂಗ್ರೆಸ್ ನಾಯಕರ ಹೇಳಿಕೆ ಸರಿಯಲ್ಲ, ವೈಫಲ್ಯ ಕುರಿತು ಪರಿಶೀಲಿಸಿದ ನಂತರ ಮಾತನಾಡಲಿ, ಆರೋಪ ಮಾಡಲು ಯಾವುದೇ ನೈತಿಕತೆ ಇಲ್ಲ ಎಂದು ಕೈಪಡೆ ವಿರುದ್ಧ ಯದುವೀರ್ ವಾಗ್ದಾಳಿ. ಗ್ರಾಮ ಪಂಚಾಯಿತಿ ಉಪಚುನಾವಣೆಗೆ ಡೇಟ್ ಫಿಕ್ಸ್, ಮೇ 25ರಂದು ವೋಟಿಂಗ್, 28ಕ್ಕೆ ಕೌಂಟಿಂಗ್, ಮೇ 8ರಿಂದ 28ರವರೆಗೂ ಚುನಾವಣಾ ನೀತಿ ಸಂಹಿತೆ ಜಾರಿ. ಇಂಡೋ ಪಾಕಿಸ್ತಾನದ ಗಡಿಯಲ್ಲಿ ಯುದ್ಧದ ವಾತಾವರಣ ನಿರ್ಮಾಣವಾಗಿದೆ. ಮತ್ತೊಂದು ಕಡೆ ಈಗ ಒಂದು ಶಾಕಿಂಗ್ ಸುದ್ದಿ ಬಂದಿದೆ. ಆ ಶಾಕಿಂಗ್ ಸುದ್ದಿ ಏನು ಅಂತ ಹೇಳಿದ್ರೆ, ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲಿನ ಉಗ್ರರ ದಾಳಿಗೆ ಸಂಬಂಧಪಟ್ಟಂತೆ ಬೆಚ್ಚಿ ಬೀಳಿಸಿದ ಭಯೋತ್ಪಾದಕರ ಮತ್ತೊಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಹಿಂದೂಗಳ ಮೇಲೆ ಉಗ್ರ ಶೂಟ್ ಮಾಡಿ ಹೋಗುವಂತ ವಿಡಿಯೋ ಈಗ ವೈರಲ್ ಆಗಿದೆ. ಪಹಲ್ಗಾಮ್ನಲ್ಲಿ ಮತಾಂಧ ಉಗ್ರರು ನಡೆಸಿದ್ದಂಥ ಹತ್ಯಾಕಾಂಡದಲ್ಲಿ 26 ಮಂದಿ ಬಲಿಯಾಗಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಡಿಯೋಗಳು ಒಂದೊಂದಾಗಿ ಈಗ ಬೆಳಕಿಗೆ ಬರ್ತಾ ಇದೆ. ಉಗ್ರ ಬರ್ತಾನೆ, ಅಲ್ಲಿದ್ದವರನ್ನ ಹಿಂದೂನಾ ಅಂತ ಕೇಳ್ತಾನೆ, ಹೌದು ಹಿಂದೂ ಅಂತ ಹೇಳಿದ್ರೆ ಶೂಟ್ ಮಾಡ್ತಾನೆ. ಈ ರೀತಿಯಾಗಿ ಶೂಟ್ ಮಾಡಿ ಹೋಗುವಂತಹ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಈಗ ಒಂದೊಂದಾಗಿಯೇ ವೈರಲ್ ಆಗ್ತಾ ಇದೆ. ಈಗ ಮತ್ತೊಂದು ವಿಡಿಯೋ ಬಹಿರಂಗವಾಗಿದೆ. ಹಿಂದೂಗಳ ಮೇಲೆ ಉಗ್ರ ಶೂಟ್ ಮಾಡಿದಂತಹ ವಿಡಿಯೋ ಇದು. ನಾವು ಕಳೆದ 3 ದಿನಗಳಿಂದ ಒಂದಿಷ್ಟು ವಿಡಿಯೋಗಳನ್ನ ಗಮನಿಸ್ತಾ ಇದ್ದೀವಿ. ಅಂತಹದ್ದೇ ವಿಡಿಯೋ ಇದು. ಎಸ್, ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರ್ಬೋದು. ಪಹಲ್ಗಾಮ್ನಲ್ಲಿ ಉಗ್ರ ಮತಾಂಧ ಕ್ರಿಮಿ ಹೇಡಿ ಯಾವ ರೀತಿಯಾಗಿ ಅಲ್ಲಿದ್ದಂತಹ ಹಿಂದೂಗಳ ಮೇಲೆ ದಾಳಿಯನ್ನ ಮಾಡ್ತಾ ಇದ್ದ ಅಂತ ಹೇಳಿ ಎಸ್ ಗಮನಿಸ್ತಾ ಇರ್ಬೋದು. ಅಲ್ಲಿ ಗುಂಪಾಗಿ ಜನರಿದ್ದಾರೆ, ಅಂದ್ರೆ ಹಿಂದೂ ಪುರುಷರಿದ್ದಾರೆ, ಅವರನ್ನ ಶೂಟ್ ಮಾಡ್ತಾ ಇರುವಂತಹ ವಿಡಿಯೋ ಇದು. ಈ ದೃಶ್ಯಾವಳಿಯನ್ನ ಅಲ್ಲೇ ತಪ್ಪಿಸ್ಕೊಂಡಿದ್ರಲ್ವಾ ಕೆಲವೊಂದು ಭಾರತೀಯರು, ಅವರು ಚಿತ್ರೀಕರಣ ಮಾಡಿದ್ದಾರೆ, ಶೂಟ್ ಮಾಡಿದ್ದಾರೆ ಅವರ ಮೊಬೈಲಲ್ಲಿ. ಅದಾದ ಬಳಿಕ ದೃಶ್ಯಾವಳಿಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಒಂದು ಶೂಟ್ ಮಾಡುವಂತಹ ಸಂದರ್ಭದ ದೃಶ್ಯ, ಈ ವಿಡಿಯೋ ಕೂಡ ವೈರಲ್ ಆಗ್ತಾ ಇದೆ. ಎಲ್ಲರೂ ಕೂಡ ಗಾಬರಿ ಆಗಿದ್ರು, ಏನ್ ನಡೀತಾ ಇದೆ ಅಂತ ಗೊತ್ತಾಗ್ತಾ ಇರ್ಲಿಲ್ಲ. ಅಲ್ಲಿ ಎಲ್ಲವೂ ಕೂಡ ಕ್ಷಣಾರ್ಧದಲ್ಲಿ ಆಗ್ಬಿಡ್ತಾ ಅಂತ ಹೇಳಿದ್ರೆ ನೋಡಿ, ಅಲ್ಲಿ ಎಲ್ಲರೂ ಕೂಡ ಆರಾಮಾಗಿ ಎಂಜಾಯ್ ಮಾಡ್ತಾ ಇದ್ರು ಹಾಲಿಡೇಸ್ನನ್ನ, ಪ್ರಕೃತಿ ಸೌಂದರ್ಯವನ್ನ ಸವಿತಾ ಇದ್ರು, ಗೇಮ್ಸ್ ಆಡ್ತಾ ಇದ್ರು. ಬಟ್ ಏಕಾಏಕಿಯಾಗಿ ಯಾರೋ ಬರ್ತಾರೆ, ಈ ರೀತಿ ಶೂಟ್ ಮಾಡ್ತಾರೆ ಅಂತ ಯಾರು ಕೂಡ ಅಂದಾಜು ಕೂಡ ಸಹ ಮಾಡಿರ್ಲಿಲ್ಲ. ಬರ್ತಾರೆ, ಶೂಟ್ ಮಾಡ್ತಾರೆ. ಇದರಿಂದ ಗಾಬರಿಗೆ ಒಳಗಾಗಿದ್ದಂತಹ ಜನರು ಅಲ್ಲಿಂದ ಓಡಿ ಹೋಗ್ತಾರೆ ಒಂದಿಷ್ಟು ಮಂದಿ. ಈ ರೀತಿಯಾಗಿ ಓಡಿ ಹೋಗ್ತಾ ಇದ್ದಂತಹ ಸಂದರ್ಭದಲ್ಲಿ ನೋಡಿ, ಒಂದು ಕಡೆ ಶೂಟ್ ಮಾಡ್ತಾ ಇರ್ತಾರೆ, ದೂರದಿಂದ ಈ ಎಲ್ಲವನ್ನ ನೋಡ್ತಾ ಇದ್ದಂತಹ ಜನರು ತಮ್ಮ ಮೊಬೈಲ್ಗಳಲ್ಲಿ ಈ ವಿಡಿಯೋವನ್ನ ಚಿತ್ರೀಕರಣ ಮಾಡ್ತಾರೆ. ಅದಾದ ಬಳಿಕ ಅಲ್ಲಿದ್ದಂತಹ ಸೇನೆಗೆ ಮಾಹಿತಿ ಗೊತ್ತಾಗುತ್ತೆ. ಆಗ ಸೇನೆಯ ಸಿಬ್ಬಂದಿ ಬರ್ತಾರೆ, ಸೈನಿಕರು ಬರ್ತಾರೆ, ಸ್ಥಳೀಯ ಪೊಲೀಸರು ಬರ್ತಾರೆ. ಅದಾಗಲೇ 26 ಮಂದಿ ಸಾವನ್ನಪ್ಪಿರ್ತಾರೆ. ಸೈನಿಕರು ಬಂದು ಅಲ್ಲಿದ್ದಂತಹ ಪ್ರವಾಸಿಗರಿಗೆ ತಿಳಿ ಹೇಳ್ತಾರೆ, ನಾವು ಉಗ್ರವಾದಿಗಳಲ್ಲ, ನಾವು ಭಾರತದ ಸೈನಿಕರು, ನಿಮ್ಮನ್ನ ರಕ್ಷಣೆ ಮಾಡ್ಲಿಕ್ಕೆ ಬಂದಿದ್ದೀವಿ ಅಂತ ಹೇಳಿ ಅವ್ರಿಗೆ ತಿಳಿ ಹೇಳುವಂತ ಕೆಲಸ, ಸಮಾಧಾನ ಮಾಡುವ ಕೆಲಸವನ್ನ ಮಾಡ್ತಾರೆ. ಅದಾದ ನಂತರ ಮೃತದೇಹಗಳನ್ನ ಒಂದ್ ಕಡೆ ತರ್ತಾರೆ. ಇನ್ನು ಮುಂದಿದ್ದೆಲ್ಲವೂ ಕೂಡ ನೋಡಿದ್ದೀರಿ ಏನೆಲ್ಲ ಆಯಿತು ಅಂತ ಹೇಳಿ. ಬಟ್ ಆ ಘಟನೆ ಹೇಗಿತ್ತು, ಆ ನಪುಂಸಕ ಉಗ್ರರು ಯಾವ ರೀತಿಯಾಗಿ ಬಂದು ಕೃತ್ಯವನ್ನು ಎಸಗ್ತಾ ಇದ್ರು, ಅಲ್ಲಿದ್ದವರೇ ಗೊತ್ತು ಆ ಪರಿಸ್ಥಿತಿ ಹೇಗಿತ್ತು, ಯಾವ ರೀತಿಯಾಗಿ ಆ ಉಗ್ರರು ಬಂದು ಶೂಟ್ ಮಾಡ್ತಾ ಇದ್ರು. ನಿನ್ನೆ ಇಂತಹದ್ದೇ ಒಂದು ವಿಡಿಯೋ ಕೂಡ ವೈರಲ್ ಆಗಿತ್ತು. ಆಂಧ್ರ ಪ್ರದೇಶದಲ್ಲೂ ಕೂಡ, ಆಂಧ್ರ ಪ್ರದೇಶದ ಮೂಲದವರು ಕೂಡ ಅಲ್ಲಿ ಸಾವನ್ನಪ್ಪಿದ್ದಾರೆ. ಅವರು ಕೂಡ ಒಂದು ಮಾತನ್ನು ಹೇಳ್ತಾ ಇದ್ರು, ಅಲ್ಲಿಂದ ಮಹಿಳೆ ಗಂಡ ಹೆಂಡತಿ ತಲೆ ಬಗ್ಗಿಸ್ಕೊಂಡು ಕುತ್ಕೊಂಡಿದ್ರಂತೆ, ಅಂದ್ರೆ ಈ ಘಟನೆಯನ್ನ ನೋಡಬಾರ್ದು ಅಂತ ಹೇಳಿ. ಹಿಂದೆಯಿಂದ ಒಬ್ಬೊಬ್ಬರಾಗಿ ಶೂಟ್ ಮಾಡ್ತಾ ಇದ್ರು, ಒಬ್ಬೊಬ್ಬರನ್ನಾಗಿ ಶೂಟ್ ಮಾಡ್ಕೊಂಡ್ ಬರ್ತಾ ಇದ್ರು. ಮುಸ್ಲಿಮ ಹಿಂದೂನಾ ಅಂತ ಕೇಳ್ತಾ ಇದ್ರು. ಬಟ್ ಏಕ್ದಮ್ ಆಗಿ ಒಂದು ಶೂಟ್ ಮಾಡಿದಂತ ಸೌಂಡ್ ಬಂತು, ನೋಡಿದ್ರೆ ನನ್ನ ಗಂಡ ಅಂತ ಹೇಳ್ತಾರೆ. ಅಂದ್ರೆ ಎಲ್ಲವೂ ಕೂಡ ಎಲ್ಲರನ್ನ ಕೂಡ ಆತಂಕಕ್ಕೆ ದೂಡಿದಂತ ಸಂದರ್ಭ ಅದು. ಈಗ ಆ ಘಟನೆಗೆ ಸಂಬಂಧಪಟ್ಟಂತೆ ಸ್ಥಳೀಯರು, ಮುಖ್ಯವಾಗಿ ಆ ಪ್ರವಾಸಿಗರು ಮಾಡಿದ್ದಂತ ಒಂದಿಷ್ಟು ವಿಡಿಯೋಗಳು ಈಗ ವೈರಲ್ ಆಗ್ತಾ ಇದೆ.
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆಯೋಣ. ನಮ್ಮ ಪ್ರತಿನಿಧಿ ಪ್ರಭು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಪ್ರಭು, ನಾವು ಈಗಾಗಲೇ ಸಾಕಷ್ಟು ವಿಡಿಯೋಗಳನ್ನ ನೋಡ್ತಾ ಇದ್ದೀವಿ. ಈಗ ಮತ್ತೊಂದು ವಿಡಿಯೋ ಕೂಡ ಸಿಕ್ಕಿರುವಂತದ್ದು. ಈ ದೃಶ್ಯಾವಳಿಯನ್ನ ಗಮನಿಸ್ತಾ ಇದ್ರೆ ಗೊತ್ತಾಗ್ತಾ ಇದೆ ಎಷ್ಟು ಭೀಕರವಾಗಿತ್ತು ಆ ಪರಿಸ್ಥಿತಿ ಅಂತ. ಪ್ರಭು.
ನಿಜ ಮಹೇಶ್, ಯಾಕೆ ಅಂತಂದ್ರೆ ಮೊನ್ನೆ ನಡೆದಂತಹ ಪಹಲ್ಗಾಮ್ ದಾಳಿ ಏನಿದೆ, ಆ ದಾಳಿಯಲ್ಲಿ ರಕ್ತ ದೋಕುಳಿಯನ್ನ ಹರಿಸುವಂತ ಕೆಲಸವನ್ನ ಆ ಉಗ್ರರು ಮಾಡಿದ್ರು. ಅದಕ್ಕೆ ಸಂಬಂಧಪಟ್ಟಂತ ಒಂದೊಂದೇ ವಿಡಿಯೋಗಳು ವೈರಲ್ ಆಗ್ತಾ ಇದೆ. ಆ ವಿಡಿಯೋದಲ್ಲಿ ನಾವು ಗಮನಿಸಿದ್ರೆ ನಿಜಕ್ಕೂ ಕೂಡ ಬೆಚ್ಚಿ ಬೀಳಿಸುವಂತಹ ದೃಶ್ಯಗಳು ನಿಜಕ್ಕೂ ಕೂಡ ಒಂದ್ ರೀತಿಯಾಗಿ ಭಯ ಸೃಷ್ಟಿ ಮಾಡುತ್ತೆ. ಮತ್ತೊಂದ್ ಕಡೆ ಈಗ ಪಹಲ್ಗಾಮ್ ದಾಳಿ ಬೆನ್ನಲ್ಲೇ ಏನು ಜಮ್ಮು ಕಾಶ್ಮೀರದಲ್ಲಿ ಹೈ ಅಲರ್ಟ್ ಅನ್ನ ಘೋಷಣೆ ಮಾಡುವಂತ ಕೆಲಸವನ್ನ ಭಾರತ ಸರ್ಕಾರ ಮಾಡಿದೆ. ಒಂದು ಕಡೆ ಭಾರತೀಯ ಸೇನೆ ಭರ್ಜರಿ ಆಪರೇಷನ್ ಅನ್ನ ಶುರು ಮಾಡಿದೆ. ಅಂದ್ರೆ ಈ ಒಂದು ಕೃತ್ಯದಲ್ಲಿ ಭಾಗಿಯಾದಂತಹ ಉಗ್ರರು ಯಾರಿದ್ದಾರೆ ಅವರನ್ನ ಹುಡುಕಿ ಹುಡುಕಿ ಅವರ ನೆಲೆಗಳನ್ನ ಧ್ವಂಸ ಮಾಡುವಂತ ಕೆಲಸಕ್ಕೆ ಸದ್ಯ ಭಾರತೀಯ ಯೋಧರು ಕೈ ಹಾಕಿದ್ದಾರೆ. ಮತ್ತೊಂದ್ ಕಡೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತಾನೆ ಈಗ ಈ ಕುಲ್ಗಾಮ್ನಲ್ಲಿ ಭದ್ರತಾ ಸಿಬ್ಬಂದಿಯನ್ನ ಬಂಧಿಸುವಂತ ವಿಚಾರ ಆಗಿರ್ಬೋದು, ಜೊತೆಗೆ ಅವರಿಗೆ ಯಾರು ನೆರವನ್ನ ಕೊಟ್ಟಿದ್ರು ಅವರನ್ನು ಕೂಡ ಬಂಧನಕ್ಕೆ ಒಳಪಡಿಸುವಂತ ಕೆಲಸಗಳು ಒಂದ್ ಕಡೆ ಆಗ್ತಾ ಇದೆ. ಇನ್ನೊಂದು ಗಮನಿಸಬೇಕಾಗಿರುವಂತ ವಿಚಾರ ಅಂತಂದ್ರೆ ನಿನ್ನೆ ಬೆಳಿಗ್ಗೆ ಪಾಕ್ ಪಡೆಗಳು ಅಪ್ರಚೋದಿತವಾಗಿ ಈ ಭಾರತದ ಗಡಿಯತ್ತ ನಿರಂತರವಾಗಿ ಅಂದ್ರೆ ಹಲವು ಗಂಟೆಗಳ ಕಾಲ ಗುಂಡಿನ ದಾಳಿಗಳ
ಪ್ರಭು, ನೀವು ಹಾಗೆ ಸಂಪರ್ಕದಲ್ಲಿರಿ, ಮತ್ತಷ್ಟು ಮಾಹಿತಿಯನ್ನು ನಿಮ್ಮಿಂದ ಪಡಿತೀನಿ, ಹಾಗೆ ಸಂಪರ್ಕದಲ್ಲಿರಿ. ಎಸ್, ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಕಾಶ್ಮೀರದ ಹಲವು ಕಡೆ ಕೂಡ ದಾಳಿಗೆ ISI ಸಂಚನ್ನ ರೂಪಿಸಿತ್ತಂತೆ. ಭಾರತದ ಗುಪ್ತಚರ ಇಲಾಖೆ ಈಗ ಅಲರ್ಟ್ ಆಗಿದೆ. ಭದ್ರತಾ ಪಡೆಗಳಿಂದ ಅಲರ್ಟ್ ಸಂದೇಶ ರವಾನೆಯಾಗಿದೆ. ಕಾಶ್ಮೀರದ ಹೊರಗಿನವರ ಮೇಲೆ ದಾಳಿ ಆಗಬಹುದು, ಅಂದ್ರೆ ಪ್ರವಾಸಿಗರ ಮೇಲೆ ದಾಳಿ ಆಗಬಹುದು. ಜೊತೆಗೆ ಕಾಶ್ಮೀರಿ ಪಂಡಿತರು ಕೂಡ ಟಾರ್ಗೆಟ್ ಆಗಿದ್ದಾರೆ. ರೈಲ್ವೆ ಇಲಾಖೆ ಕಾಶ್ಮೀರಿ ಪಂಡಿತರು ಕೂಡ ಟಾರ್ಗೆಟ್ ಆಗಿದ್ದಾರೆ. ಜಮ್ಮು ಕಾಶ್ಮೀರದ ಉತ್ತರ, ಕೇಂದ್ರ, ದಕ್ಷಿಣದಲ್ಲಿ ಅಲರ್ಟ್ ಆಗಿ ಇರುವಂತೆ, ಮೂರು ಭಾಗಗಳಲ್ಲೂ ಕೂಡ ಅಲರ್ಟ್ ಆಗಿ ಇರುವಂತೆ ಸೇನೆಗೆ ಈಗ ಗುಪ್ತಚರ ಇಲಾಖೆ ಒಂದಿಷ್ಟು ಅಲರ್ಟ್ ಸೂಚನೆಯನ್ನ ಕೊಟ್ಟಿರುವಂತದ್ದು. ಪ್ರಭು, ನಾವು ಗಮನಿಸ್ತಾ ಇದೀವಿ, ಒಂದ್ ಕಡೆ ವಿಡಿಯೋ ವೈರಲ್ ಆಯಿತು, ಈಗಾಗಲೇ ಸೇನೆ ಕಾರ್ಯಾಚರಣೆ ಕೂಡ ನಡೆಸ್ತಾ ಇದೆ. ಈಗ ಗುಪ್ತಚರ ಇಲಾಖೆ ಕೂಡ ಹೈ ಅಲರ್ಟ್ ಅನ್ನ ಘೋಷಣೆ ಮಾಡಿದೆ ಅಂತ. ಪ್ರಭು, ಧ್ವನಿ ಕೇಳಿಸ್ತಾ ಇದೆಯಾ?
ಯಾರು
ಪ್ರಭು?
ಸ್ಥಳೀಯರಲ್ಲದವರನ್ನ ಗುರಿಯಾಗಿಸಿ ದಾಳಿ ನಡೆಸಬಹುದು ಅನ್ನುವಂತ ವಿಚಾರ ಸದ್ಯ ಈಗ ಸಿಕ್ಕಿದೆ. ಅದಕ್ಕೆ ಹೊಂಚು ಹಾಕಿ ಕಾಯ್ತಾ ಇದ್ದಾರೆ ಅಂತೇಳಿ ಗುಪ್ತಚರ ಮಾಹಿತಿಯನ್ನ ಕೊಟ್ಟಿದೆ. ಈ ಕಾರಣಕ್ಕಾಗಿ ಹೈ ಅಲರ್ಟ್ ಆಗಿದ್ದಾರೆ. ಕಟ್ಟೆಚ್ಚರವನ್ನ ವಹಿಸುವಂತ ಕೆಲಸವನ್ನ ಈಗ ಭದ್ರತಾ ಪಡೆಗಳು ಕೈಗೊಂಡಿದೆ. ಮತ್ತೊಂದ್ ಕಡೆ ಈ ಪಾಕಿಸ್ತಾನದ ಗುಪ್ತಚರ ಸಂಸ್ಥೆ ಏನಿದೆ ISI Srinagar ಹಾಗೇನೆ ಈ ಗಂದರ್ಬಲ್ ಜಿಲ್ಲೆಗಳಲ್ಲಿ ಕಾಶ್ಮೀರಿ ಪಂಡಿತರು ಅದರ ಜೊತೆಗೆ ಭದ್ರತಾ ಸಿಬ್ಬಂದಿಯನ್ನ ಗುರಿಯಾಗಿಸಿ ದಾಳಿ ನಡೆಸೋದಕ್ಕೆ ಸಂಚು ರೂಪಿಸಿದ್ದಾರೆ ಅನ್ನುವಂತಹ ವಿಚಾರ ಗೊತ್ತಾಗಿದೆ. ಆ ಕಾರಣಕ್ಕಾಗಿ ಸದ್ಯ ಗುಪ್ತಚರ ಸಂಸ್ಥೆ ಎಚ್ಚರಿಕೆಯನ್ನ ವಹಿಸಿದೆ. ಇನ್ನು ಇಲ್ಲಿ ಯಾರು ಹೊರಗಿನಿಂದ ಬಂದಿದ್ದಾರೆ ಅಂದ್ರೆ ಯಾರು ಸ್ಥಳೀಯರಲ್ಲ ಅಂತವರನ್ನ ಗುರಿಯಾಗಿಸಿ ಇಲ್ಲಿ ದಾಳಿ ನಡೆಸೋದಕ್ಕೆ ಹೊಂಚು ನಡೀತಾ ಇದೆ ಅನ್ನುವಂತ ಮಾಹಿತಿ ಕೂಡ ಸಿಕ್ಕಿದೆ. ಮತ್ತೊಂದ್ ಕಡೆ ಇದೇ ವಿಚಾರವಾಗಿ, ಯಾಕಂತಂದ್ರೆ ಕಳೆದ ಕೆಲವು ದಿನಗಳಿಂದ ಈ ದಾಳಿ ಆದ ನಂತರದಲ್ಲಿ ಆಗ್ತಾ ಇರುವಂತ ಬೆಳವಣಿಗೆಗಳನ್ನ ನಾವು ಗಮನಿಸ್ತಾ ಇದ್ದೀವಿ. ಅದರಲ್ಲಿ ಉಗ್ರರು ಯಾರು ಇಲ್ಲಿ ಅವರಿಗೆ ನೆರವನ್ನ ನೀಡಿದ್ರು, ಜೊತೆಗೆ ಸ್ಥಳೀಯವಾಗಿ ಇಲ್ಲೇ ಇದ್ಕೊಂಡು ಅವರಿಗೆ ಸಪೋರ್ಟ್ ಕೊಟ್ಟಂತಹ ವ್ಯಕ್ತಿಗಳು ಯಾರಿದ್ದಾರೆ ಅವರ ನೆಲೆಗಳನ್ನು ಕೂಡ ಸದ್ಯ ಹುಡುಕಿ ಹುಡುಕಿ ಹುಡುಕ್ ಮಾಡುವಂತ ಕೆಲಸವನ್ನ ನಮ್ಮ ಭಾರತೀಯ ಯೋಧರು ಮಾಡ್ತಾ ಇದ್ದಾರೆ. ಅದರ ಭಾಗವಾಗಿ ಈಗ ಒಂದಷ್ಟು ಇನ್ಫಾರ್ಮೇಶನ್ ಹೊರ ಬಂದಿದೆ. ಅಂದ್ರೆ ಈ ರೈಲ್ವೆ ಮೂಲ ಸೌಕರ್ಯ, ಅದರ ಜೊತೆಗೆ ಕಾಶ್ಮೀರಿ ಪಂಡಿತರು, ಅದರ ಜೊತೆಗೇನೆ ಸ್ಥಳೀಯರಲ್ಲದವರನ್ನ ಗುರಿಯಾಗಿಸಿ ದಾಳಿ ನಡೆಸೋದಕ್ಕೆ ದೊಡ್ಡ ಮಟ್ಟದಲ್ಲಿ ಹೊಂಚು ಹಾಕಿ ಕೂತಿದ್ದಾರೆ ಉಗ್ರರು. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಮತ್ತೆ ಆ ಒಂದು ಪಹಲ್ಗಾಮ್ನಲ್ಲಿ ನಡೆದಂತಹ ದಾಳಿ ಏನಿದೆ ಅದರ ಬೆನ್ನಲ್ಲೇ ಮತ್ತೆ ಯಾವುದೇ ರೀತಿಯಾದಂತಹ ಜೀವಹಾನಿ ಆಗ್ಬಾರ್ದು. ಆ ಒಂದು ಎಲ್ಲಾ ಆಯಾಮಗಳಲ್ಲೂ ಕೂಡ ಸದ್ಯ ಎಲ್ಲಾ ರೀತಿಯಲ್ಲೂ ನಮ್ಮ ಭದ್ರತಾ ಪಡೆಗಳು ಸನ್ನದ್ಧರಾಗಿ ನಿಂತಿದ್ದಾರೆ ಅನ್ನುವಂತ ಮಾಹಿತಿ ಸಿಕ್ಕಿದೆ ಮಹೇಶ್.
ಧನ್ಯವಾದ ಪ್ರಭು ತಮ್ಮೆಲ್ಲ ಮಾಹಿತಿಗಾಗಿ. ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ಉಗ್ರರ ದಾಳಿಗೆ ಸಂಬಂಧಪಟ್ಟಂತೆ ಮತ್ತೊಂದು ವಿಡಿಯೋ ಕೂಡ ಈಗ ವೈರಲ್ ಆಗ್ತಾ ಇದೆ. ಹಿಂದೂಗಳ ಮೇಲೆ ಉಗ್ರರು ಶೂಟ್ ಮಾಡಿದ್ದು, ಅದಾದ ನಂತರ ಏನೆಲ್ಲ ನಡೆಯಿತು ಆ ಘಟನೆಯಲ್ಲಿ, ಆ ದಾಳಿಯಲ್ಲಿ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಡಿಯೋಗಳು ಕೂಡ ಈಗ ವೈರಲ್ ಆಗ್ತಾ ಇರುವಂಥದ್ದು. ಅಂತಹದ್ದೇ ಈಗ ಮತ್ತೊಂದು ವಿಡಿಯೋ ವೈರಲ್ ಆಗಿದೆ. ಪಹಲ್ಗಾಮ್ನಲ್ಲಿ ಪ್ರವಾಸಿಗರು ಹೋಗಿದ್ರು, ಎಂಜಾಯ್ ಮಾಡ್ತಾ ಇದ್ರು. ಬಟ್ ಏಕಾಏಕಿಯಾಗಿ ಬಂದಂತಹ ಈ ಮತಾಂಧ ಉಗ್ರರು ದಾಳಿಯನ್ನ ಮಾಡ್ತಾರೆ. ಆ ದಾಳಿಗೂ ಮೊದಲು ಅವರು ಒಂದು ಮಾತು ಹೇಳ್ತಾರೆ. ಏನಂತ ಹೇಳಿದ್ರೆ, ಯಾರು ಮುಸಲ್ಮಾನರಿದ್ದೀರಿ ಅವರು ಒಂದು ಸೈಡ್ಗೆ ಬನ್ನಿ, ಯಾರು ಹಿಂದೂಗಳಿದ್ದೀರಿ ಅವ್ರು ಮತ್ತೊಂದು ಸೈಡ್ಗೆ ಬನ್ನಿ ಅಂತ ಹೇಳ್ತಾರಂತೆ. ಆಗ ಒಂದಿಷ್ಟು ಜನರು ಅಂದ್ಕೋತಾರೆ ಇವರು ಮೇ ಬಿ ಸೈನಿಕರಾಗಿದ್ದಾರೆ ಅಂತ ಹೇಳಿ. ಯಾವಾಗ ಹಿಂದೂಗಳು ಒಂದ್ ಸೈಡ್ಗೆ ಬರ್ತಾರೋ ಆಗ ಅವರ ಹೆಸರನ್ನ ಕೇಳಿ ಅವರ ಆಧಾರ್ ಕಾರ್ಡ್ ಅನ್ನ ಪರಿಶೀಲನೆ ಮಾಡಿ ಅವ್ರನ್ನ ಶೂಟ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ ಅಂತ. ಹಿಂದೂನಾ ಹಿಂದೂನಾ ಅಂತ ಕೇಳಿ ಕೇಳಿ ಶೂಟ್ ಮಾಡ್ತಾರೆ ಅಂತ ಅಲ್ಲಿ ಸ್ಥಳೀಯವಾಗಿ ಯಾರೆಲ್ಲ ಇದ್ರಲ್ವಾ ಅವ್ರು ಹೇಳ್ತಾ ಇದ್ದದ್ದು. ಈಗ ನೀವು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರ್ಬೋದು, ಶೂಟ್ ಮಾಡ್ತಾ ಇರುವಂತಹ ಸದ್ದುಗಳು, ಪ್ರವಾಸಿಗರನ್ನ ಟಾರ್ಗೆಟ್ ಮಾಡಿ ಶೂಟ್ ಮಾಡಿದ್ದು ಹಿಂದೂನಾ ಅಂತ ಕೇಳಿ ಕೇಳಿ ಶೂಟ್ ಮಾಡುವಂತಹ ಸಂದರ್ಭದಲ್ಲಿ ಅಲ್ಲಿ ಏನಾಗ್ತಾ ಇದೆ ಅಂತ ಅಲ್ಲಿನ ಜನರಿಗೆ ಗೊತ್ತಾಗ್ತಾ ಇರ್ಲಿಲ್ಲ ಪ್ರವಾಸಿಗರಿಗೆ. ಒಂದ್ ಕಡೆ ಸದ್ದು ಬರ್ತಾ ಇದ್ದಂತೆ ಎಲ್ಲರೂ ಆತಂಕಕ್ಕೀಡಾಗ್ತಾರೆ, ಅಲ್ಲಿಂದ ತಪ್ಪಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾರೆ. ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರ್ಬೋದು.
ಇನ್ನು ಭಾರತೀಯ ವಿಮಾನಗಳಿಗೆ ವಾಯು ಪ್ರದೇಶ ಪಾಕ್ ಮುಚ್ಚಿರುವ ಹಿನ್ನೆಲೆಯಲ್ಲಿ ಉತ್ತರ ಭಾರತದ ನಗರದ ಹಾರುವ ವಿಮಾನಗಳಿಗೆ ಹೆಚ್ಚಿನ ಸಮಯವನ್ನು ಒದಗಿಸಲಾಗಿದೆ. ಪ್ರಯಾಣಿಕರಿಗೆ ಸಂಬಂಧಿಸಿದ ಸೇವೆ ಸುಧಾರಿಸಲಿಕ್ಕೆ DGCA ಒಂದು ಸೂಚನೆ ಕೂಡ ಕೊಟ್ಟಿದೆ, ಒಂದಿಷ್ಟು ಸಲಹೆಗಳನ್ನ ಕೂಡ ಕೊಟ್ಟಿದೆ. ವಿಮಾನಯಾನ ಸಂಸ್ಥೆಗಳಿಗೆ ಸಲಹೆಗಳನ್ನ ಕೊಟ್ಟಿದೆ DGCA, ಒಂದಿಷ್ಟು ಸಲಹೆಗಳನ್ನ ಕೊಟ್ಟಿರುವಂತದ್ದು. ಕಾರಣ, ಭಾರತೀಯ ವಿಮಾನಗಳಿಗೆ ಪಾಕ್ ಪ್ರದೇಶದ ಮೇಲೆ ಹಾರಾಟಕ್ಕೆ ನಿರ್ಬಂಧವನ್ನ ಹೇರಲಾಗಿದೆ ನಿನ್ನೆಯಿಂದ. ಹೀಗಾಗಿ ಉತ್ತರ ಭಾರತದ ನಗರದ ಹಾರುವ ವಿಮಾನಗಳಿಗೆ ಹೆಚ್ಚಿನ ಸಮಯವನ್ನ ಕ್ರೋಢೀಕರಣ ಮಾಡಬೇಕು, ಜೊತೆಗೆ ಒಂದಿಷ್ಟು ಸಲಹೆಗಳನ್ನ ಕೂಡ ಕೊಟ್ಟಿದೆ ಅಂತ DGCA ಒಂದಿಷ್ಟು ಸಲಹೆಗಳನ್ನ ಕೊಟ್ಟಿದೆ ವಿಮಾನಯಾನ ಸಂಸ್ಥೆಗಳಿಗೆ. ಹಾಗಾದ್ರೆ ಯಾವೆಲ್ಲ ಸಲಹೆಗಳನ್ನ ಕೊಟ್ಟಿದೆ? ಮುಖ್ಯವಾಗಿ ಸಾಕಷ್ಟು ಸಲಹೆಗಳನ್ನ ಈಗ ಕೊಟ್ಟಿದೆ. ಯಾವೆಲ್ಲ ಸಲಹೆಗಳನ್ನ ನೋಡೋದಾದ್ರೆ, ಮಾರ್ಗ ಬದಲಾವಣೆ ಬಗ್ಗೆ ಪ್ರಯಾಣಿಕರಿಗೆ ಮೊದಲೇ ತಿಳಿಸಬೇಕು, ವಿಮಾನದೊಳಗಿನ ಆಹಾರ ಮತ್ತು ಸೌಕರ್ಯ ಒದಗಿಸಬೇಕು, ಆಹಾರ, ನೀರು ಮತ್ತು ಆರಾಮದಾಯಕ ಸೌಲಭ್ಯ ಒದಗಿಸಬೇಕು, ವಿಮಾನದಲ್ಲಿ ವೈದ್ಯಕೀಯ ತುರ್ತು ಪರಿಸ್ಥಿತಿಗೆ ಸಿದ್ಧವಾಗಿರಬೇಕು, ಪ್ರಯಾಣಿಕರಿಗೆ ಅಗತ್ಯವಾದ ವೈದ್ಯಕೀಯ ಕಿಟ್ಗಳು ಇರಬೇಕು, ಪ್ರಯಾಣಿಕರಿಗೆ ಬೆಂಬಲ, ಸಮಸ್ಯೆ ಪರಿಹಾರಕ್ಕಾಗಿ ಸಿದ್ಧವಾಗಿರಬೇಕು. DGCA ನಿಯಮ ಉಲ್ಲಂಘಿಸಿದರೆ ವಿಮಾನಯಾನ ಸಂಸ್ಥೆಗಳಿಗೆ ದಂಡವನ್ನು ವಿಧಿಸ್ತೀವಿ ಅಂತ ಹೇಳಿ ಈಗಾಗಲೇ DGCA ಒಂದು ನಿಯಮಗಳನ್ನು ಕೂಡ ಹೊರಡಿಸಿರುವಂಥದ್ದು. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆಯೋಣ. ನಮ್ಮ ಪ್ರತಿನಿಧಿ ಅಭಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಅಭಿ, ನಾವು ಒಂದು ಕಡೆ ನೋಡ್ತಾ ಇದ್ವಿ, ಒಂದು ಕಡೆ ವಿಮಾನಯಾನಗಳು ಅಂದ್ರೆ ಪಾಕಿಸ್ತಾನ ಈಗಾಗಲೇ ಒಂದಿಷ್ಟು ಕ್ರಮವನ್ನು ತೆಗೆದುಕೊಂಡಿದೆ, ತನ್ನ ಪ್ರದೇಶದಲ್ಲಿ ಭಾರತೀಯ ವಿಮಾನಗಳು ಹಾರಾಟಬಾರದು ಅಂತ. ಈಗ ಒಂದಿಷ್ಟು ಗೈಡ್ಲೈನ್ಸ್ ಅನ್ನ ಕೂಡ ಕೊಟ್ಟಿರುವಂತದ್ದು, ಯಾವೆಲ್ಲ ಗೈಡ್ಲೈನ್ಸ್ ಅನ್ನ ಕೊಟ್ಟಿದೆ ಅಂತ?
ಖಂಡಿತ ಮಹೇಶ್, ಒಂದು ಕಡೆ ಏನು ಏಪ್ರಿಲ್ 22ನೇ ತಾರೀಕು ಕಾಶ್ಮೀರದಲ್ಲಿ ಉಗ್ರ ದಾಳಿ ಆಯ್ತು. ಅಂದಿನಿಂದ ಭಾರತ ಮತ್ತು ಪಾಕಿಸ್ತಾನ ದೇಶಗಳ ನಡುವೆ ಒಂದು ರೀತಿಯ ಒಂದು ರಾಜತಾಂತ್ರಿಕ ಹೋರಾಟ ನಡೀತಿರುವಂತದ್ದು. ಇದಕ್ಕೆ ಭಾರತ ಕೂಡ ಎಲ್ಲ ಒಂದು ವ್ಯವಸ್ಥೆಯನ್ನ ಮಾಡ್ಕೊಳ್ತಿದೆ. ಒಂದಾಗಿ ಅಂದ್ರೆ ರಾಜಕೀಯವಾಗಿ, ಸಾಮಾಜಿಕವಾಗಿ ಮತ್ತು ಸಿನಿಮಾ ಎಲ್ಲಾ ಕ್ಷೇತ್ರದಲ್ಲೂ ಕೂಡ ಪಾಕಿಸ್ತಾನ ಮೇಲೆ ನಿಯಂತ್ರಣ ಇರುವ ಮೂಲಕ ಏನು ಅದು ಉಗ್ರರ ದಾಳಿಯನ್ನ ಖಂಡಿಸಿ ಪಾಕಿಸ್ತಾನಕ್ಕೆ ಮುಖಭಂಗ ಮಾಡುವಂತ ಒಂದು ವಿಚಾರದಲ್ಲಿ ಭಾರತ ದಿಟ್ಟವಾದ ಒಂದು ಹೆಜ್ಜೆಯನ್ನು ಇಟ್ಟಿರುವಂತದ್ದು. ಈ ನಿಟ್ಟಿನಲ್ಲಿ ಭಾರತೀಯ ವಿಮಾನಗಳಿಗೆ ಒಂದಷ್ಟು ಅಂದ್ರೆ ಭಾರತದಿಂದ ಏನು ಪಾಕಿಸ್ತಾನ ದೇಶಕ್ಕೆ ವಿಮಾನಗಳು ಹೋಗುತ್ತೆ, ಆ ಒಂದು ಸಂದರ್ಭದಲ್ಲಿ ಒಂದಷ್ಟು ರಿಸ್ಟ್ರಿಕ್ಷನ್ ನ ಏನು ಪ್ರಮುಖವಾಗಿ ಅಂದ್ರೆ the Directorate General of Civil Aviation ಒಂದು ಕೊಟ್ಟಿರುವಂತದ್ದು. ಈ ಒಂದು ಸಂದರ್ಭದಲ್ಲಿ ಅದು ಭಾರತ ದೇಶಕ್ಕೆ ಭಾರತ ವಿಮಾನಗಳಿಗೆ ಕೊಟ್ಟಿರುವಂತ ಒಂದು ರಿಸ್ಟ್ರಿಕ್ಷನ್ ಏನಂದ್ರೆ, ಏನು ಭಾರತ ದೇಶದಲ್ಲಿರುವಂತಹ ಪಾಕ್ ಪ್ರಜೆಗಳೇನಿದ್ದಾರೆ ಅವ್ರನ್ನ ಸುರಕ್ಷಿತವಾಗಿ ಭಾರತ ದೇಶದಿಂದ ಪಾಕಿಸ್ತಾನ ದೇಶಕ್ಕೆ ಕರೆದೊಯ್ಯಬೇಕಾಗುತ್ತೆ. ಕರೆದೊಯ್ಯುವಂತ ಸಂದರ್ಭದಲ್ಲಿ ಮಾರ್ಗ ಬದಲಾವಣೆ ಬಗ್ಗೆ ಪ್ರಯಾಣಿಕರಿಗೆ ಮೊದಲೇ ತಿಳಿಸಬೇಕಾಗುತ್ತೆ. ಜೊತೆಗೆ ವಿಮಾನದಲ್ಲಿ ಆಹಾರ ಮತ್ತು ಸೌಕರ್ಯ ಸೇರಿದಂತೆ ಮೂಲಭೂತ ಸೌಕರ್ಯಗಳಿಗೆ ಯಾವುದೇ ರೀತಿ ತೊಂದರೆ ಆಗದಂತೆ ನೋಡ್ಬೇಕಾಗುತ್ತೆ. ಇದರ ಜೊತೆಗೆ ವಿಮಾನಯಾನದಲ್ಲಿ ವೈದ್ಯಕೀಯ ತುರ್ತು ಪರಿಸ್ಥಿತಿಗೆ ಸಿದ್ಧವಾಗಿಟ್ಕೋಬೇಕು. ಜೊತೆಗೆ ಪ್ರಯಾಣಿಕರಿಗೆ ಅಗತ್ಯವಾದಂತಹ ಒಂದು ವೈದ್ಯಕೀಯ ಕಿಟ್ಗಳಾಗಿರ್ಬೋದು ಮತ್ತೆ ಅಗತ್ಯವಾದಂತಹ ಒಂದು ಅವ್ರಿಗೆ ಯಾವುದೇ ರೀತಿಯ ಸಮಸ್ಯೆ ಆಗದಿರೋದಂತೆ ಸುರಕ್ಷಿತವಾಗಿ ಪಾಕಿಸ್ತಾನ ದೇಶಕ್ಕೆ ಕರೆದೊಯ್ಯುವಂತ ಒಂದು ವ್ಯವಸ್ಥೆ ಆಗ್ಬೇಕು. ಒಂದು ವೇಳೆ ಪ್ರಯಾಣಿಕರಿಗೆ ಏನಾದ್ರು ತೊಂದರೆ ಕೊಟ್ಟಿದೆ ಆದಲ್ಲಿ ಆ ಒಂದು ವಿಮಾನಯಾನ ಸಂಸ್ಥೆಗಳಿಗೆ ಒಂದಷ್ಟು ದಂಡ ವಿಧಿಸುವಂತ ಒಂದು ಕ್ರಮ ಆಗುತ್ತೆ ಅಂತ DGCA ಹೇಳಿಕೆ ಕೊಟ್ಟಿರುವಂತದ್ದು. ಹೀಗಾಗಿ ಭಾರತ ದೇಶದಲ್ಲಿ ಏನು ದಾಳಿ ಖಂಡಿಸಿ 48 ಗಂಟೆಗಳ ಕಾಲ ಏನು ಪಾಕಿಸ್ತಾನ ಪ್ರಜೆಗಳಿಗೆ ಪಾಕಿಸ್ತಾನಕ್ಕೆ ಹೋಗೋದಕ್ಕೆ ಒಂದು ಡೆಡ್ಲೈನ್ ಅನ್ನ ಕೊಟ್ಟಿದ್ರು, ಅದು ನಾಳೆಗೆ ಮುಗಿಯುತ್ತೆ.
Okay
ಹೀಗಾಗಿ ನಾಳೆಯ ಹೊತ್ತಿಗೆ ಏನು ಭಾರತ ದೇಶದಲ್ಲಿರುವಂತಹ ಕೆಲವೊಂದು ರಾಜ್ಯದಲ್ಲಿ ಇನ್ನೂ ಕೂಡ ಒಂದಷ್ಟು ಯಾರೆಲ್ಲ ಪಾಕಿಸ್ತಾನ ಪ್ರಜೆಗಳು ಆವಿದ್ಕೊಂಡಿದ್ದಾರೆ ಅವ್ರನ್ನ ಪಾಕಿಸ್ತಾನಕ್ಕೆ ಕಳಿಸಿಕೊಡುವಂತ ಒಂದು ಕ್ರಮ ಈಗಾಗಲೇ ನಡೀತಿದೆ. ಒಂದ್ ಕಡೆ ಅಮಿತ್ ಶಾ ಅವರು ಕೂಡ ಆ ಒಂದು ರಾಜ್ಯದ ಸಿಎಂಗಳಿಗೆ ಒಂದಷ್ಟು ದೂರವಾಣಿ ಕರೆ ಮೂಲಕ ನಿಮ್ಮ ರಾಜ್ಯದಲ್ಲಿ ಯಾರಾದ್ರೂ ಪಾಕಿಸ್ತಾನ ಪ್ರಜೆಗಳಿದ್ರೆ ಅವ್ರನ್ನ ಪಾಕಿಸ್ತಾನಕ್ಕೆ ಕಳಿಸಿಕೊಡುವಂತ ಒಂದು ವ್ಯವಸ್ಥೆ ಆಗ್ಬೇಕಂತ ಈಗಾಗಲೇ ಅಮಿತ್ ಶಾ ಕೂಡ ಹೇಳಿಕೆ ಕೊಟ್ಟಿರುವಂತದ್ದು.
okay
ಹೀಗಾಗಿ ಯಾವ ರಾಜ್ಯದಲ್ಲಿ ಪಾಕಿಸ್ತಾನ ಪ್ರಜೆಗಳಿದ್ದಾರೆ ಅವ್ರನ್ನ ಕಳಿಸಿಕೊಡುವಂತ ನಿಟ್ಟಿನಲ್ಲಿ ಈಗ ಅಗತ್ಯ ಕ್ರಮಗಳನ್ನ ಕೈಗೊಳ್ಳಲಾಗ್ತಿದೆ.
okay
ಹೀಗಾಗಿ ಮುಂದಿನ 24 ಗಂಟೆಯೊಳಗೆ ಭಾರತದಲ್ಲಿ ಯಾರೆಲ್ಲ ಪಾಕಿಸ್ತಾನ ಪ್ರಜೆಗಳಿದ್ದಾರೆ ಅದರಲ್ಲೂ ಕೂಡ ವಿದ್ಯಾರ್ಥಿಗಳಾಗಿರ್ಬೋದು ಮತ್ತೆ ಯಾವುದೇ ವಿವಿಧ ಕಾರಣಗಳಿಂದ ಬಂದಿರುವಂತಹ ಭಾರತ ದೇಶಕ್ಕೆ ಬಂದಿರುವಂತಹ ಪ್ರಜೆಗಳಾಗಿರ್ಬೋದು ಅವ್ರನ್ನ ಪಾಕಿಸ್ತಾನಕ್ಕೆ ಕರೆಸ್ಕೊಡುವಂತ ಒಂದು ವ್ಯವಸ್ಥೆ ಆಗ್ತಿದೆ ಮಹೇಶ್.
ಧನ್ಯವಾದ ಅಭಿ ತಮ್ಮೆಲ್ಲ ಮಾಹಿತಿಗಾಗಿ. ಮತ್ತಷ್ಟು ಸುದ್ದಿ ಸಣ್ಣ ಬ್ರೇಕ್ನ ನಂತರ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಈ ಶುಭ ದಿನದಂದು ಎಲ್ಲವೂ ಮತ್ತಷ್ಟು ಹೊಳೆಯುತ್ತದೆ. ಈ ಬಾರಿಯ ಅಕ್ಷಯ ತೃತೀಯದಂದು ಭೀಮಾದೊಂದಿಗೆ ಒಂದು ಶಾಶ್ವತ ಸಮೃದ್ಧಿಯನ್ನು ನಿಮ್ಮ ಮನೆಗೆ ಕರೆತನ್ನಿ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, AMCs of transformers, DG sets, lifts, HT yard, MEP projects, solar power projects, residential layout poles and UG electrification works, street light, LT and HT electrical works on a turnkey or individual basis. Discover the app that makes life easier. Our office address: first floor, number 26, beside metro station, Sandal Soap Factory, suburb, Rajajinagar, Bengaluru, Karnataka, 560055. Our website, hellopower.in. Mail ID, reaches@hellopower.in.
Office number 08023322669. Customer care number 1800 569 2277.
Welcome back. Pahalgam ದಾಳಿಗೆ ಪ್ರತಿಯಾಗಿ ಭಾರತೀಯ ಸೇನೆ ಉಗ್ರರನ್ನ ಹುಡುಕಿ ಹುಡುಕಿ ಕೊಲ್ಲುವ ಕಾರ್ಯಾಚರಣೆಗೆ ಇಳಿದಿದೆ. ಇದರ ಬೆನ್ನಲ್ಲೇ 14 ಉಗ್ರರ ಹೆಸರು ಪಟ್ಟಿ ಮಾಡಿದೆ ಗುಪ್ತಚರ ಇಲಾಖೆ. ಹಿಜ್ಬುಲ್ ಜೈಷ್ ಲಷ್ಕರ್ ಸಂಘಟನೆಯ ಉಗ್ರರ ಪಟ್ಟಿಯನ್ನ ಸಿದ್ಧ ಮಾಡಿಕೊಂಡಿದೆ. ಹಿಜ್ಬುಲ್ ಮುಜಾಹಿದ್ದೀನ್ ಉಗ್ರ ಸಂಘಟನೆಯ ಮೂವರು, ಅದೇ ರೀತಿಯಾಗಿ ಜೈಷ್ ಎ ಮೊಹಮ್ಮದ್ ಸಂಘಟನೆಯ ಮೂವರು ಉಗ್ರರು, ಲಷ್ಕರ್ ಎ ತೊಯ್ಬಾ ಈ ಉಗ್ರರು ಕೂಡ ಇದರ ಒಟ್ಟಾರೆಯಾಗಿ 14 ಉಗ್ರರ ಹೆಸರನ್ನ ಪಟ್ಟಿ ಮಾಡಿದೆ ಗುಪ್ತಚರ ಇಲಾಖೆ. 14 ಉಗ್ರರ ಹೆಸರುಗಳ ಪಟ್ಟಿಯನ್ನ ಈಗ ಗುಪ್ತಚರ ಇಲಾಖೆ ವಹಿಸಿಕೊಂಡಿರುವಂಥದ್ದು. ಹಿಜ್ಬುಲ್ ಜೈಷ್ ಲಷ್ಕರ್ ಸಂಘಟನೆಯ ಉಗ್ರರ ಪಟ್ಟಿಯನ್ನ ಸಿದ್ಧ ಮಾಡಿಕೊಂಡಿದೆ. ನೋಡಿ, ಮುಖ್ಯವಾಗಿ ಭಾರತದ ಯುದ್ಧ ಭಯೋತ್ಪಾದನೆಯ ವಿರುದ್ಧ. ಈ ಭಯೋತ್ಪಾದನೆಗೆ ಕಾರಣ ಉಗ್ರರು, ಇವರನ್ನ ಹುಸುಕಾಕಬೇಕಾಗಿದೆ. ಹೀಗಾಗಿ ಈಗಾಗಲೇ ಸೇನೆ ಕೂಡ ಸಜ್ಜಾಗಿದೆ ಪ್ರತೀಕಾರಕ್ಕೆ. ಭಾರತೀಯ ವಾಯುಪಡೆಯಿಂದ ಸಮರಾಭ್ಯಾಸ ಕೂಡ ಶುರುವಾಗಿದೆ. ಉಗ್ರರ ದಾಳಿ ಸೇಡು ತೀರಿಸಿಕೊಳ್ಳಿಕ್ಕೆ ಭಾರತ ಸಜ್ಜಾಗಿದೆ. ಭಾರತೀಯ ಸೇನೆಯ ಶಕ್ತಿ ಪ್ರದರ್ಶನದ ವಿಡಿಯೋ ಈಗ ಬಹಿರಂಗವಾಗಿದೆ. ನಿನ್ನೆಯೂ ಕೂಡ ಆಕ್ರಮಣ್ ಹೆಸರಲ್ಲಿ ತಾಲೀಮು ನಡೆಸಿತ್ತು. ಸುಖೋಯ್, ರಫೇಲ್ ಸೇರಿ ಹಲವು ಜೆಟ್ಗಳು ಹಾರಾಟ ಮಾಡಿದ್ವು. ಇದೀಗ ಸಮರಾಭ್ಯಾಸದ ವಿಡಿಯೋ ರಿಲೀಸ್ ಆಗಿದೆ. ಭೂಸೇನೆ, ನೌಕಾಪಡೆ, ವಾಯುಸೇನೆ ಎಲ್ಲವೂ ಕೂಡ ಅಲರ್ಟ್ ಆಗಿದೆ. ಭಾರತದ ಕುರಿತು ಪಾಕಿಸ್ತಾನದಿಂದ ಹೇಳಿಕೆಗಳು ಬರ್ತಾ ಇದೆ. ಪಹಲ್ಗಾಮ್ ದಾಳಿ ಪ್ರತೀಕಾರಕ್ಕೆ ಪಾಕಿಸ್ತಾನಿಗಳು ಕಂಗಾಲಾಗಿದ್ದಾರೆ. ಸಿಂಧೂ ನದಿ ನೀರನ್ನ ತಡೆದ್ರೆ ತಕ್ಕ ಉತ್ತರವನ್ನ ನೀಡಬೇಕಾಗುತ್ತೆ ಅನ್ನುವ ಎಚ್ಚರಿಕೆಯನ್ನು ಕೊಟ್ಟಿದೆ ಪಾಕಿಸ್ತಾನ. ಶಹಬಾಜ್ ಶರೀಫ್ ಪಾಕಿಸ್ತಾನದ ಪ್ರಧಾನಿ ಈ ರೀತಿಯ ಹೇಳಿಕೆಯನ್ನ ಕೊಟ್ಟಿದ್ದಾನೆ. ಸಿಂಧೂ ನದಿ ಪಾಕಿಸ್ತಾನ ಪ್ರಜೆಗಳ ಪಾಲಿಗೆ ಜೀವ ನದಿ. ಸಿಂಧೂ ನದಿ ನೀರನ್ನ ತಡೆಯುವ ಕೆಲಸ ಮಾಡಬಾರದು.
ದೇಶದ ಸಮಗ್ರತೆ ಮತ್ತು ಭದ್ರತೆ ವಿಚಾರದಲ್ಲಿ ರಾಜಿ ಆಗಲ್ಲ ಅನ್ನುವ ರೀತಿಯಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ವಿಚಾರದಲ್ಲಿ ಪಾಕ್ ಸೇನೆ ಮತ್ತು ನಮ್ಮ ನಿಲುವು ಒಂದೇ ಮತ್ತು ಸ್ಪಷ್ಟವಾಗಿದೆ. ಪಹಲ್ಗಾಮ್ ದಾಳಿಯ ಸ್ವತಂತ್ರ ತನಿಖೆಗೆ ಪಾಕಿಸ್ತಾನ ಕೂಡ ಒತ್ತಾಯವನ್ನ ಮಾಡ್ತಾ ಇದೆ. ಆರಂಭದಲ್ಲಿ ಶೂರತ್ವವನ್ನ ಮೆರೆದಂತಹ ಪಾಕಿಸ್ತಾನ, ಯುದ್ಧಕ್ಕೆ ರೆಡಿ ಇದ್ದೀವಿ ಅಂದಂತಹ ಪಾಕಿಸ್ತಾನ ಈಗ ತನಿಖೆಗೆ ಒತ್ತಾಯವನ್ನ ಮಾಡ್ತಾ ಇದೆ. ಆ ತನಿಖೆಗೆ ಪಾಕಿಸ್ತಾನ ಕೂಡ ಬೆಂಬಲವಾಗಿ ನಿಲ್ಲುತ್ತಂತೆ, ಸಹಕಾರ ಕೊಡುತ್ತಂತೆ. ಕಾರಣ, ಪಾಕಿಸ್ತಾನಕ್ಕೆ ಗೊತ್ತಾಗಿದೆ ಭಾರತವನ್ನ ಕೆಣಕಿ ಎಷ್ಟರ ಮಟ್ಟಿಗೆ ತಪ್ಪು ಮಾಡಿದೆ ಅಂತ ಹೇಳಿ. ಇದರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆಯೋಣ. ನಮ್ಮ ಪ್ರತಿನಿಧಿ ವಿನೋದ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ವಿನೋದ್, ಈಗಾಗಲೇ ನಾವೆಲ್ಲ ನೋಡ್ತಾ ಇದ್ವಿ ಪಾಕಿಸ್ತಾನಕ್ಕೆ ಭಾರತ ಯಾವ ರೀತಿಯಾಗಿ ತಿರುಗೇಟನ್ನ ಕೊಟ್ಟಿದೆ ಸಿಂಧೂ ನದಿ ಒಪ್ಪಂದವನ್ನ ಬ್ರೇಕ್ ಮಾಡುವ ಮೂಲಕ. ಈಗ ಪಾಕಿಸ್ತಾನ ಕೂಡ ಉನ್ನತ ಮಟ್ಟದ ತನಿಖೆಗೆ ಆಗ್ರಹಿಸ್ತಾ ಇದೆ ಅಂತ ಹೇಳಿದ್ರೆ ಇದರ ಅರ್ಥ ಪಾಕಿಸ್ತಾನ ಬೆದರಿದೆ ಅಂತಾನಾ?
ಹೌದು ಮಹೇಶ್, ಪಾಕಿಸ್ತಾನದ ಪ್ರಧಾನಮಂತ್ರಿ ಶೆಹಬಾಜ್ ಶರೀಫ್ ಒಂದು ಪಾಕಿಸ್ತಾನದಲ್ಲಿರ್ತಕ್ಕಂಥ ಮಿಲಿಟರಿ ಅಕಾಡೆಮಿಯಲ್ಲಿ ನಡೆದ ಪಾಸಿಂಗ್ ಔಟ್ ಪರೇಡ್ ಕಾರ್ಯಕ್ರಮದಲ್ಲಿ ಅಲ್ಲಿ ಸಭೆಯನ್ನು ಉದ್ದೇಶಿಸಿ ಮಾತಾಡ್ತಾರೆ. ಆ ಒಂದು ಸಭೆಯಲ್ಲಿ ಕೆಲವೊಂದಿಷ್ಟು ಅಂಶಗಳನ್ನ ಹೇಳ್ತಾರೆ. ಈಗ ಸ್ಪೆಸಿಫಿಕ್ ಆಗಿ ನಾವು ಹೇಳೋದಾದ್ರೆ ಆ ಸಿಂಧು ನದಿ ನೀರು ಒಪ್ಪಂದ 1960ರಲ್ಲಿ ಜವಾಹರ್ಲಾಲ್ ನೆಹರು ಏನ್ ಈ ತರ ಸಿಂಧು ನದಿ ಒಪ್ಪಂದ ಮಾಡಿಕೊಂಡು ಆ ಒಂದು ಒಪ್ಪಂದವನ್ನು ಭಾರತ ಸರ್ಕಾರ ರದ್ದು ಮಾಡುತ್ತೆ ಅಂತ ಏನು ನೋಟಿಫಿಕೇಶನ್ ಹೊರಡಿಸಿದ್ರು. ಮತ್ತೆ ಭಾರತ ಸರ್ಕಾರ ಅಧಿಕೃತವಾಗಿ ಹೇಳಿದ್ರು. ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ಭಾರತ ಅಂದ್ರೆ ಪಾಕಿಸ್ತಾನದ ಹಲವು ನಾಯಕರು ಈಗಾಗಲೇ ಒಂದು ಈ ವಿಚಾರವಾಗಿ ಬಾಯನ್ನ ಹರಿಬಿಡ್ತಾ ಇದ್ದಾರೆ ಅಂತ. ಜೊತೆಗೆ ಈಗಾಗಲೇ ಏನು ಪಾಕಿಸ್ತಾನದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಶೆಹಬಾಜ್ ಶರೀಫ್ ಆಗಿರ್ಲಿ, ಮತ್ತೆ ಇವರು ಏನಂದ್ರೆ ಮಾಜಿ ಪ್ರಧಾನಮಂತ್ರಿ ಅಂದ್ರೆ ಫಾರಿನ್ ಮಿನಿಸ್ಟರ್ ಆಗಿರ್ತಕ್ಕಂಥ ಒಂದು ಬಿಲಾವಲ್ ಭುಟ್ಟೋ ಸಹ ಒಂದು ಹೇಳ್ತಾರೆ, ನೀವೇನಾದ್ರೂ ಸಿಂಧು ನದಿ ನೀರನ್ನು ತಡೆದ್ರೆ ಅದಕ್ಕೆ ತಕ್ಕ ಉತ್ತರವನ್ನು ನೀಡಬೇಕಾಗುತ್ತೆ ಅಂದ್ಬಿಟ್ಟು ಆ ಒಂದು ಇಬ್ರು ನಾಯಕರು ಹೇಳ್ತಾರೆ. ಇದಾದ ಜೊತೆಗೆ ಇನ್ನು ಹಲವು ನಾಯಕರು ಅಂದ್ರೆ ಮೊಹಮ್ಮದ್ ಹಫೀಜ್ ಆಗಿರ್ಲಿ, ಲಷ್ಕರ್ ಎ ತೊಯ್ಬಾದ ಉಗ್ರ ಟಾಪ್ ಆಗಿರ್ತಕ್ಕಂಥ ಒಂದು ಮೊಹಮ್ಮದ್ ಹಫೀಜ್ ಆಗಿರ್ಲಿ, ಇನ್ನು ಹಲವು ನಾಯಕರು ಈ ವಿಚಾರ ಬಗ್ಗೆ ಒಂದು ಮಾತಾಡ್ತಾರೆ. ಅದೇ ಸಿಂಧು ನದಿ ನೀರನ್ನು ತಡೆದ್ರೆ ಈಗಾಗಲೇ ಈ ಒಂದು ಸಿಂಧು ನದಿ ನೀರು ಎಷ್ಟು ಅಮೂಲ್ಯವಾದದಂದ್ರೆ ಪಾಕಿಸ್ತಾನಕ್ಕೆ ಆ ಒಂದು ಜೀವ ನದಿ ಆಗಿದೆ. ಭಾರತಕ್ಕೆ ಇದೆಷ್ಟು ಪ್ರಮುಖವಾದ ನದಿಯ ಏನೋ, ಆದ್ರೆ ಪಾಕಿಸ್ತಾನಕ್ಕೆ ಮಾತ್ರ ಇದು ಜೀವ ನದಿಯಾಗಿದೆ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ಭಾರತ ಸರ್ಕಾರ ಈ ಒಂದು ಸಿಂಧು ನದಿ ಒಪ್ಪಂದವನ್ನು ರದ್ದು ಮಾಡಬಾರ್ದು ಅಂತ ಈಗಾಗಲೇ ಒಂದು ಅಂದ್ರೆ ಪರೋಕ್ಷವಾಗಿ ಅಂದ್ರೆ ಓಪನ್ ವೇದಿಕೆಯಲ್ಲಿ ಹೇಳ್ತಾ ಇದೆ. ಸೊ ಹಾಗಾಗಿ ಭಾರತದ ಈ ಒಂದು ನಿರ್ಧಾರಕ್ಕೆ ಪಾಕಿಸ್ತಾನ ಬೆಚ್ಚಿ ಬಿದ್ದಿದೆ ಅಂತ ಹೇಳ್ಬೋದು ಮಹೇಶ್.
ಓಕೆ, ಧನ್ಯವಾದ ವಿನೋದ್ ತಮ್ಮೆಲ್ಲ ಮಾಹಿತಿಗಾಗಿ. ಮತ್ತಷ್ಟು ಸುದ್ದಿ ಸಣ್ಣ ಬ್ರೇಕ್ನ ನಂತರ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಈ ಶುಭ ದಿನದಂದು ಎಲ್ಲವೂ ಮತ್ತಷ್ಟು ಹೊಳೆಯುತ್ತದೆ. ಈ ಬಾರಿಯ ಅಕ್ಷಯ ತೃತೀಯದಂದು ಭೀಮಾದೊಂದಿಗೆ ಒಂದು ಶಾಶ್ವತ ಸಮೃದ್ಧಿಯನ್ನು ನಿಮ್ಮ ಮನೆಗೆ ಕರೆತನ್ನಿ.
Welcome back. ಇನ್ನು ಪಹಲ್ಗಾಮ್ ದಾಳಿಗೆ ಸಂಬಂಧಪಟ್ಟಂತೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ರಿಯಾಕ್ಟ್ ಮಾಡಿದ್ದಾರೆ. ಪಾಕ್ಗೆ ಕೇಂದ್ರ ಸರ್ಕಾರ ಹಾಕಿರುವ ನಿರ್ಬಂಧಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಲ್ಲಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ರಿಯಾಕ್ಟ್ ಮಾಡಿದ್ರು. ಇದು ಕೇಂದ್ರ ಸರ್ಕಾರದ ಹುಳುಕು ಹುಡುಕುವ ಸಮಯವಲ್ಲ, ಆಕ್ಷನ್ ಏನಾಗುತ್ತೆ, ರಿಯಾಕ್ಷನ್ ಏನಾಗುತ್ತೆ ನೋಡಬೇಕು, ಸಂದರ್ಭ ಬಂದಾಗ ನಾವೇ ಈ ಬಗ್ಗೆ ಮಾತನಾಡುತ್ತೇವೆ, ಎಲ್ಲವನ್ನೂ ಈಗಲೇ ಮಾತನಾಡಿದ್ರೆ ಚೆನ್ನಾಗಿರೋದಿಲ್ಲ ಅನ್ನುವ ಹೇಳಿಕೆಯನ್ನ ಮಲ್ಲಿಕಾರ್ಜುನ್ ಖರ್ಗೆ ಕೊಟ್ಟಿದ್ದಾರೆ. ಭಾರತದಿಂದ ಹೋಗುವ ನೀರನ್ನ ಯಾವ ರೀತಿಯಾಗಿ ತಡೆಯಲಿಕ್ಕೆ ಆಗುತ್ತೆ ಅನ್ನುವ ಪ್ರಶ್ನೆ ಜೊತೆಗೆ ಈ ಸಂದರ್ಭದಲ್ಲಿ ಅಂದ್ರೆ ಕೇಂದ್ರ ಸರ್ಕಾರ ತೆಗೆದುಕೊಂಡಿರುವಂತಹ ನಿರ್ಧಾರಗಳ ಬಗ್ಗೆ ಮಲ್ಲಿಕಾರ್ಜುನ ಖರ್ಗೆ ಅವರು ರಿಯಾಕ್ಟ್ ಮಾಡಿದ್ರು. ಜೊತೆಗೆ ಕೇಂದ್ರದ ನಿರ್ಧಾರಕ್ಕೆ ಬೆಂಬಲವಾಗಿ ನಿಲ್ಲೋದಾಗಿ ಕೂಡ ಹೇಳಿಕೆ ಕೊಟ್ಟಿದ್ದಾರೆ. ಇನ್ನು ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಂಸದ ಯದುವೀರ್ ಒಡೆಯರ್ ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಪ್ರತೀಕಾರದ ದಾಳಿಗೂ ಕೂಡ ಭಾರತ ಮುಂದಾಗಿದೆ. ಆಂತರಿಕ ಭದ್ರತೆ ಬಗ್ಗೆ ಕಾಂಗ್ರೆಸ್ ನಾಯಕರ ಹೇಳಿಕೆ ಸರಿಯಲ್ಲ, ವೈಫಲ್ಯದ ಕುರಿತು ಪರಿಶೀಲಿಸಿದ ನಂತರ ಮಾತನಾಡಲಿ, ಭದ್ರತೆ ವಿಚಾರದಲ್ಲಿ ಯಾವುದೇ ರಾಜಿ ಇಲ್ಲ ಅಂತ ಹೇಳಿ ಯದುವೀರ್ ಒಡೆಯರ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆರೋಪ ಮಾಡಲು ಕಾಂಗ್ರೆಸ್ನವರಿಗೆ ಯಾವುದೇ ನೈತಿಕತೆ ಇಲ್ಲ ಅಂತ ಹೇಳಿ ಕಿಡಿಕಾರಿದ್ದಾರೆ.
ವರಿಷ್ಠರು ಕೊಡ್ತಾ ಇದ್ದಾರೆ. ನಡೆದಿರ್ತಕ್ಕಂಥ ಘಟನೆ ಎಲ್ಲರಿಗೂ ಆ ಮಾಹಿತಿ ಇದೆ. ಯಾವ ರೀತಿ ಹಿಂದೂಗಳನ್ನ ಗುರುತಿಸಿ ಅವ್ರನ್ನ ಕೊಲೆ ಮಾಡಿರುವಂತದ್ದು ಎಲ್ಲರಿಗೂ ಗೊತ್ತಿದೆ. ಈ ಸಂದರ್ಭದಲ್ಲಿ ಭಾರತೀಯರು ಭಾರತಕ್ಕಾಗಿ ಒಂದು ಏಕತೆಯಿಂದ ಮುಂದುವರಿಬೇಕಾಗಿರುವಂತ ಎಲ್ಲಕ್ಕಿಂತ ಮುಖ್ಯ. ಈ ಘಟನೆ ಬಗ್ಗೆ ಏನೇನು ವೈಫಲ್ಯತೆ ಆಗಿಲ್ವೋ ಇಲ್ವೋ ಅದು ಪರಿಶೀಲನೆ ಆಗೋದು ಮುಂದೆ. ಸದ್ಯಕ್ಕೆ ನಾವು ಸೂಕ್ತವಾದ ಒಂದು ಕಠಿಣ ಪ್ರತಿಕ್ರಿಯೆಯನ್ನು ಕೊಡ್ಬೇಕಾಗಿದೆ. ಅದು ನಮ್ಮ ಕೇಂದ್ರದ ವರಿಷ್ಠರು ಕೊಡ್ತಾ ಇದ್ದಾರೆ. ಮತ್ತೆ ನಮ್ಮ ಭದ್ರತೆ ಕಡೆಯಲ್ಲಿ ಯಾವುದೇ ರೀತಿಯ ಇಂಥ ಒಂದು ಪ್ರಶ್ನೆನೇ ಇಲ್ಲ. ಇವ್ರಿಗೆ ಕಠಿಣ ಕ್ರಮ ತಗೊಳ್ಳೇ ತಗೋತೀವಿ. ಕಾಂಗ್ರೆಸ್ನವರು ಏನು ಈ ಸಂದರ್ಭದಲ್ಲಿ ಆರೋಪ ಮಾಡುವಂತದ್ದು ಯಾವುದೇ ರೀತಿಯ ಯೋಗ್ಯತೆ ಇಲ್ಲ. ಹಿಂದೆ ಭಾರತದಲ್ಲಿ ಅವರ ಆಳ್ವಿಕೆಯ ಸಮಯದಲ್ಲಿ ಯಾವ ರೀತಿಯ ಭಯೋತ್ಪಾದಕರಿಗೆ ಒಂದು ಸಂಪೂರ್ಣವಾಗಿ ಇಲ್ಲಿ ಭಾರತ ಒಂದು ಫ್ರೀ ಕಂಟ್ರಿ ಆಗಿ ಅವ್ರಿಗೆ ಒಂದು ಅವಕಾಶ ಇತ್ತು ಅಂತ ನಮ್ಮೆಲ್ಲರಿಗೂ ಗೊತ್ತಿದೆ. 26/11 ಇಂದ ಹಿಡಿದು ಅನೇಕ ಕೃತ್ಯಗಳನ್ನು ನಾವು ಪ್ರಸ್ತಾಪ ಮಾಡಬಹುದು. ಆದ್ರೂ ಸಹ ನಾವು ಈ ಸಂದರ್ಭದಲ್ಲಿ ಭಾರತದ ಏಕತೆಗಾಗಿ ನಾವು ಎಲ್ಲರಲ್ಲೂ ಆ ಒಂದು ಆಲೋಚನೆ ಬರಬೇಕು, ಆ ಒಂದು ಚಿಂತನೆಯನ್ನು ಬರಬೇಕು ಅಂತ ನಾವು ಮನವಿ ಮಾಡ್ತೀವಿ. ನಡೆದಿರ್ತಕ್ಕಂಥ ಘಟನೆ ಎಲ್ಲರಿಗೂ ಆ ಮಾಹಿತಿ ಇದೆ. ಯಾವ ರೀತಿ ಹಿಂದೂಗಳನ್ನ ಗುರುತಿಸಿ.
ಇನ್ನು ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಯನ್ನ ಖಂಡಿಸಿ ಪ್ರತಿಭಟನೆಯನ್ನು ನಡೆಸಲಾಗ್ತಾ ಇದೆ ದೇಶದಾದ್ಯಂತ. ಅದೇ ರೀತಿಯಾಗಿ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿಯಲ್ಲೂ ಕೂಡ ಕ್ಯಾಂಡಲ್ ಮಾರ್ಚ್ ನಡೆಸಲಾಗಿದೆ. ಕ್ಯಾಂಡಲ್ ಮಾರ್ಚ್ ನಡೆಸಿರುವಂಥದ್ದು ಚಿಕ್ಕೋಡಿಯಲ್ಲಿ. ಕ್ಯಾಂಡಲ್ ಬೆಳಗಿಸಿ ಮೃತರಿಗೆ ಶ್ರದ್ಧಾಂಜಲಿಯನ್ನ ಸಲ್ಲಿಸಿದ್ದಾರೆ. ಕೈಗೆ ಕಪ್ಪು ಬಟ್ಟೆಯನ್ನ ಕಟ್ಟಿಕೊಂಡು ಬೃಹತ್ ಮೆರವಣಿಗೆ ನಡೆಸಲಾಯಿತು. ಈ ರ್ಯಾಲಿಯಲ್ಲಿ ಬಿಜೆಪಿ ಕಾರ್ಯಕರ್ತರು, RSS ಸದಸ್ಯರು ಸೇರಿದಂತೆ ಕಾಲೇಜಿನ ವಿದ್ಯಾರ್ಥಿಗಳು ಸೇರಿದಂತೆ ಸಾವಿರಾರು ಸಂಖ್ಯೆಯಲ್ಲಿ ಜನರು ಕೂಡ ಭಾಗಿಯಾಗಿದ್ದರು. ಮಾಜಿ ಎಂಎಲ್ಸಿ ಮಹಂತೇಶ್ ಕವಟಗಿಮಠ ಅವರ ನೇತೃತ್ವದಲ್ಲಿ ಈ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಇದಾಗಿತ್ತು ಇವರಿಗಿನ ಸುದ್ದಿ. ನೋಡ್ತಾ ಇರಿ ಅಶ್ವವೇಗ ನ್ಯೂಸ್, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.